Bhagavati Heshiti Kanta Kutumbini Bhuri Kutumbini Bhuri Krite Jaya Jaya He Mahishasuramardini Ramyakapardini Shailasute.
ಈ ಮೋದಿ, ರಾಹುಲ್ ಗಾಂಧಿ, ಹಿಂದುತ್ವ, ಕೋಮುವಾದ ಇದೆಲ್ಲವನ್ನ ಒಂದು ಕಡೆ ಇಡಿ, ಆದರೆ ಕುಂಭಮೇಳದ ಮಹತ್ವವನ್ನು ಅರ್ಥ ಮಾಡಿಕೊಳ್ಳಿ. ಸಾವಿರಾರು ವರ್ಷಗಳಿಂದ ಈ ದೇಶದ ಪರಂಪರೆಯಲ್ಲಿ ಬೆಳೆದು ಬಂದಂತಹ ನಂಬಿಕೆ ಇದೆಯಲ್ಲ, ಆ ನಂಬಿಕೆಯಲ್ಲಿ ವಿದೇಶಿಗರು ಎಷ್ಟು ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ ನೋಡಿ. ವಿದೇಶಿಗರು ಎಷ್ಟು ಭಕ್ತಿಯಿಂದ ಈ ದೇಶದ ಸ್ತೋತ್ರಗಳನ್ನ, ಈ ದೇಶದಲ್ಲಿ ಸೃಷ್ಟಿಯಾದಂತಹ ಮಂತ್ರಗಳನ್ನ ಭಜಿಸ್ತಾರೆ, ಸ್ತೋತ್ರಗಳನ್ನ ಹೇಳ್ಕೊಂಡು ಅವರು ಮೋಕ್ಷದ ಕಡೆಗೆ ಹೊರಟಿದ್ದಾರೆ. ನಾವು ವಿದೇಶಿ ಸಂಸ್ಕೃತಿಯನ್ನ ಆವರಿಸ್ಕೊಳ್ತಾ ಇದ್ದೀವಿ. ಅವರ ವೇಷಭೂಷಣಗಳು, ಅವರ ಮಾತುಗಳು, ಅವರ ಸಂಗೀತ, ಅವರ ಬದುಕನ್ನ ನಾವು ಹೆಚ್ಚೆಚ್ಚು ಫಾಲೋ ಮಾಡ್ತಾ ಇದ್ದೀವಿ, ಅದರ ಗುಲಾಮಿತನಕ್ಕೊಳಗಾಗ್ತಾ ಇದ್ದೀವಿ. ಆದ್ರೆ ವಿದೇಶಿಗರು ಈ ಸಂಸ್ಕೃತಿ ಶ್ರೇಷ್ಠ ಅಂತ ಇಲ್ಲಿಗೆ ಬರ್ತಾ ಇದ್ದಾರೆ. kumbhamela ಅಂತಂದಾಗ ಭಾರತೀಯರಿಗೆ ಎಷ್ಟು ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ವಿದೇಶಿಯರಿಗಂತೂ ಕುಂಭಮೇಳದ ಬಗ್ಗೆ ಅತ್ಯಂತ ಹೆಚ್ಚು ಜ್ಞಾನ ಇದ್ದಾಗೆ ಕಾಣಿಸ್ತಾ ಇದೆ. ಕುಂಭಮೇಳದ ಐತಿಹ್ಯವನ್ನೇ ನೋಡೋದಾದ್ರೆ ಈ ಕುಂಭಮೇಳ ಅನ್ನೋದು ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳ ಅಂತ ಎರಡಿದೆ. ಅರ್ಧ ಕುಂಭಮೇಳ ಅಂದ್ರೆ ಆರು ವರ್ಷಕ್ಕೊಮ್ಮೆ ನಡೆಯುತ್ತೆ, ಪೂರ್ಣ ಕುಂಭಮೇಳ ಅಂದ್ರೆ ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುತ್ತೆ. ಆದ್ರೆ ಇದು ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೀತಾ ಇರುವಂತದ್ದು ಪೂರ್ಣ ಕುಂಭಮೇಳ ಮಾತ್ರ ಅಲ್ಲ, ಹನ್ನೆರಡು ವರ್ಷಕ್ಕೊಮ್ಮೆ ಬಂದಿರೋದು ಮಾತ್ರ ಅಲ್ಲ, ಇದು ಮಹಾ ಕುಂಭಮೇಳ. ಅಂದ್ರೆ ನೂರ ನಲವತ್ತ ನಾಲ್ಕು ವರ್ಷಗಳ ನಂತರ ಕುಂಭಮೇಳ ಆಗ್ತಾ ಇರುವಂತದ್ದು. ಅಂದ್ರೆ ಅಷ್ಟು ವರ್ಷಗಳ ನಂತರದ ಕುಂಭಮೇಳ ಇದೆಯಲ್ಲ, ಇದನ್ನ ಮಹಾಕುಂಭ ಅಂತ ಕರೀತಾರೆ. ಹನ್ನೆರಡು ಕುಂಭ ಹನ್ನೆರಡು ವರ್ಷಕ್ಕೊಮ್ಮೆ ಪೂರ್ಣ ಕುಂಭ ಆಗುತ್ತಲ್ಲ, ಅದು ಹನ್ನೆರಡು ಬಾರಿ ಆದ ನಂತರ ಬರೋದೇ ಇದು ಮಹಾಕುಂಭ. ಹಾಗಾಗಿ ಈ ಕುಂಭಮೇಳದ ಐತಿಹ್ಯವನ್ನ ಐತಿಹ್ಯವನ್ನ ನೋಡೋದಾದ್ರೆ, ಇದರ ಮಹತ್ವವನ್ನ ನೋಡೋದಾದ್ರೆ, ಸಮುದ್ರ ಮಂಥನ ನಡೀತಲ್ಲ, ಸುರರು ಅಸುರರು ಅಮೃತಕ್ಕೋಸ್ಕರ ಸಮುದ್ರ ಮಂಥನವನ್ನ ಮಾಡ್ತಾರೆ. ಅಂದ್ರೆ ರಾಕ್ಷಸರು ಮತ್ತು ದೇವತೆಗಳ ನಡುವೆ ನಾವು ಸಮುದ್ರ ಮಂಥನ ಮಾಡಿ ಅಲ್ಲಿಂದ ಅಮೃತ ಹೊರಗೆ ಬರುತ್ತೆ, ಅದನ್ನ ಕುಡಿದ್ರೆ ನಾವು ಅಮರರಾಗ್ತೀವಿ, ನಮಗೆ ಸಾವೇ ಇಲ್ಲದೆ ಇರೋಗಾಗುತ್ತೆ ಅನ್ನೋದನ್ನ ತಿಳ್ಕೊಂಡು ಸುರರು ಅಸುರರು ಒಂದೊಂದು ಕಡೆಯಲ್ಲಿ ನಿಂತ್ಕೊಂಡು ವಾಸುಕಿಯನ್ನ ಈ ಮೇರು ಪರ್ವತಕ್ಕೆ ಕಟ್ಟಿ ಸಮುದ್ರವನ್ನ ಕಡಿತಾರೆ. ಸಮುದ್ರ ಮಂಥನ ಮಾಡೋದು ಅಂದ್ರೆ ಸಮುದ್ರವನ್ನ ಕಡಿಯೋದು. ಮೇರು ಪರ್ವತವನ್ನ ಸಮುದ್ರಕ್ಕೆ ತಂದಿಟ್ಟು ಸ ಮೇರು ಪರ್ವತಕ್ಕೆ ವಾಸುಕಿ ಏನು ನಾಗರ ಇದೆಯಲ್ಲ, ವಾಸುಕಿ ಏನು ನಾಗ ಇದೆಯಲ್ಲ, ಹಾವಿದೆಯಲ್ಲ, ಅದನ್ನು ಸುತ್ತಿ ಬಾಲದ ಕಡೆಗೆ ರಾಕ್ಷಸರು, ತಲೆಯ ಕಡೆ ದೇವತೆಗಳು ನಿಂತ್ಕೊಂಡು ಸಮುದ್ರವನ್ನ ಕಡಿತಾರೆ. ಆ ಸಮುದ್ರವನ್ನ ಕಡ್ದಾಗ ಒಂದೊಂದಾಗಿ ಬರುತ್ತೆ. ಈಗ ನೋಡಿ, ಏನು ಬಿಳಿ ಕುದುರೆ ಅಂತ ಬಂತು, ಆಮೇಲೆ ಕಲ್ಪವೃಕ್ಷ ಬಂತು, ಆಮೇಲೆ ಒಂದೊಂದಾಗಿ ಎಲ್ಲವೂ ಕೂಡ ಈ ತೆಂಗಿನ ಮರ ಕಲ್ಪವೃಕ್ಷ ಅದರಿಂದಾನೇ ಬರೋದು, ಗೋ ಕೂಡ ಬರುತ್ತೆ, ಇದನ್ನೆಲ್ಲ ಹೇಳ್ತಾರೆ. ಅಂದ್ರೆ ಆ ಎಲ್ಲ ವಿಶೇಷವಾದಂತಹ ಒಂದೊಂದೇ ವಸ್ತುಗಳು ಈ ಭೂಮಿಗೆ ಬಂದವು. ಅಲ್ಲಿ ಬಂದಿದ್ರಲ್ಲಿ ಕೊನೆಯಲ್ಲಿ ಬಂದಿದ್ದು ಅಮೃತ. ಆ ಅಮೃತವನ್ನ ರಾಕ್ಷಸರಿಗೆ ಸಿಗಬಾರದು. ಅವರೇನಾದ್ರೂ ಈ ಅಮೃತವನ್ನ ಕುಡಿದ್ರೆ ರಾಕ್ಷಸರು ಅಮರರಾಗ್ತಾರೆ, ಅವರನ್ನ ಯಾರೂ ಸಾಯಿಸೋದಿಕ್ಕಾಗೋದಿಲ್ಲ, ಅವರಿಗೆ ಸಾವೇ ಇರೋದಿಲ್ಲ. ಆಗ ಅವ್ರೇನ್ ಮಾಡ್ತಾರೆ, ಇಡೀ ಮೂರೂ ಲೋಕಗಳಲ್ಲಿ ಅನಾಹುತವನ್ನ ಸೃಷ್ಟಿ ಮಾಡ್ತಾರೆ. ಹಾಗಾಗಿ ಅವರು ಎಲ್ಲ ಜನರ ನೆಮ್ಮದಿಯನ್ನ ಕೆಡಿಸ್ತಾರೆ. ಹಾಗಾಗಿ ದೇವತೆಗಳಿಗೆ ಅಮೃತ ಸಿಗ್ಲಿ, ರಾಕ್ಷಸರಿಗೆ ಸಿಗಬಾರ್ದು ಅಂತ ವಿಷ್ಣು ಏನ್ ಮಾಡ್ತಾನೆ, ಮೋಹಿನಿಯ ರೂಪದಲ್ಲಿ ಈ ಅಮೃತವನ್ನ ಹೊತ್ಕೊಂಡು ಹೋಗುವಾಗ ಘರ್ಷಣೆ ಆಗತ್ತೆ. ಆ ಘರ್ಷಣೆಯಲ್ಲಿ ಅಮೃತದ ನಾಲ್ಕು ಹನಿಗಳು ಕೆಳಗೆ ಬೀಳ್ತವೆ. ಆ ಕೆಳಗೆ ಬಿದ್ದ ಹನಿಗಳು ಪ್ರಯಾಗ, ಹರಿದ್ವಾರ, ನಾಸಿಕ್ ಮತ್ತು ಉಜ್ಜಯಿನಿಗಳಲ್ಲಿ ಬೀಳ್ತವೆ. ಈ ನಾಲ್ಕು ತೀರ್ಥಗಳಲ್ಲಿ ಬಿದ್ದದ್ದನ್ನ ನಾಲ್ಕು ಪವಿತ್ರ ತೀರ್ಥಗಳು ಅಂತಾನೆ ಹೆಸರಾಗುತ್ತೆ. ಈ ತೀರ್ಥಗಳಲ್ಲಿ ಪವಿತ್ರ ಸ್ನಾನ ಮಾಡಿದ್ರೆ ಮೋಕ್ಷ ಪ್ರಾಪ್ತಿಯಾಗುತ್ತೆ ಅನ್ನೋದು ಹಿಂದೂಗಳಲ್ಲಿರುವಂತ ನಂಬಿಕೆ. ಆ ನಂಬಿಕೆಗೋಸ್ಕರ ಈ ನೂರ ನಲವತ್ತ ನಾಲ್ಕು ವರ್ಷದ ನಂತರ ನಡೀತಾ ಇರುವಂತ ಮಹಾಕುಂಭ, ಹನ್ನೆರಡು ವರ್ಷಗಳಿಗೆ ಒಮ್ಮೆ ಬರುವಂತ ಕುಂಭದ ರೀತಿಯಲ್ಲೇ ನೂರ ನಲವತ್ನಾಲ್ಕು ವರ್ಷಗಳ ನಂತರ ಮಹಾಕುಂಭ ಏನು ಬರುತ್ತೋ ಅದರಲ್ಲಿ ಪುಣ್ಯ ಸ್ನಾನವನ್ನ ಮಾಡಿದ್ರೆ ಮಹಾನ್ ಪುಣ್ಯ ಬರುತ್ತೆ. ಆ ಪುಣ್ಯದಿಂದ ಮೋಕ್ಷನೇ ಸಿಗುತ್ತೆ. ಅಂದ್ರೆ ಈ ಮನುಷ್ಯ ಜೀವನದ ಅಂತಿಮ ಗುರಿ ಏನಿದೆ ಮೋಕ್ಷ ಅನ್ನೋದು, ಆ ಸಂತೃಪ್ತಿಯಿಂದ ಅವನು ಈ ಎಲ್ಲ ತನ್ನ ಏನು ತನ್ನ ಆತ್ಮಕ್ಕೆ ಸಂತೃಪ್ತಿಯನ್ನ ಪಡ್ಕೊಂಡು ಅವನು ಅಲ್ಲಿಂದ ನೆಕ್ಸ್ಟ್ ಮೋಕ್ಷ ಪಡ್ಕೋತಾನೆ ಅನ್ನುವಂಥದ್ದು, ಸ್ವರ್ಗ ಪ್ರಾಪ್ತಿ, ಮೋಕ್ಷ, ಈ ರೀತಿಯ ಒಂದು ಕಲ್ಪನೆ ಇರೋದ್ರಿಂದ ಆ ಮೋಕ್ಷವನ್ನ ಪಡ್ಕೋಬೇಕು ಅಂತ ಈ ವಿಚಾರವನ್ನ ತಿಳಿದಂತಹ ಜಗತ್ತಿನ ಸನಾತನ ಭಕ್ತರು ಬೇರೆ ಬೇರೆ ದೇಶಗಳಿಂದ ಬಂದಿದ್ದಾರೆ. ಜಗತ್ತಿನ ಮೂಲೆ ಮೂಲೆಯಿಂದ ಬಂದು ಪುಣ್ಯ ಸ್ನಾನವನ್ನ ಮಾಡ್ತಾ ಇದ್ದಾರೆ. ಮೊದಲನೇ ದಿನಾನೇ ಒಂದೂವರೆ ಕೋಟಿ ಜನ ಏನು ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನವನ್ನ ಮಾಡಿರುವಂಥದ್ದು. ಇನ್ನೂ ಒಂದೂವರೆ ತಿಂಗಳಿರುವಂಥದ್ದು. ಅಲ್ಲಿಯವರೆಗೂ ಕೂಡ ಪ್ರತಿನಿತ್ಯ ಭಕ್ತರು ಬರ್ತಾರೆ, ಪುಣ್ಯ ಸ್ನಾನ ಮಾಡ್ತಾರೆ, ಮೋಕ್ಷ ಪ್ರಾಪ್ತಿಗಾಗಿ ಇದನ್ನು ಮಾಡ್ತಾರೆ. ಅಂತರಿಕ್ಷದಿಂದ ನೋಡಬಹುದಾದ ಒಂದೇ ಒಂದು ದೊಡ್ಡ, ಅಂದ್ರೆ ಇಷ್ಟು ಜನ ಸೇರುವಂತ ಒಂದು ಕಾರ್ಯಕ್ರಮ ಯಾವ್ದಾದ್ರು ಇದ್ರೆ ಅದು kumbhamela ಅಂತ ಹೇಳ್ತಾರೆ. ಅಂತರಿಕ್ಷದಿಂದ ನೋಡಬಹುದು ಇದನ್ನ. ಯಾಕೆಂದ್ರೆ ಇಲ್ಲಿ ಹದಿನೈದು ಕೋಟಿ ಜನ ಇಲ್ಲಿವರೆಗೂ ಸೇರ್ತಾ ಇದ್ರು. ಈ ಬಾರಿ ಮಹಾಕುಂಭ ಆಗಿರೋದ್ರಿಂದ ಅದರ ಮೂರು ಪಟ್ಟು ನಲವತ್ತು ನಲವತ್ತೈದು ಕೋಟಿ ಜನ ಸೇರ್ತಾರೆ ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇರುವಂತ ಅಂದಾಜು ಮಾಡಿರುವಂಥದ್ದು. ಹಾಗಾಗಿ ಆ ಜನ ಇಲ್ಲಿ ಬಂದು, ಭಕ್ತರು ಬಂದು ಪುಣ್ಯ ಸ್ನಾನವನ್ನು ಮಾಡಿ ಮೋಕ್ಷವನ್ನ ಪಡಿಬೇಕು ಅನ್ನುವಂಥ ಒಂದು ಆಶಯದ ಜೊತೆ ಬರ್ತಾರೆ ಅಂತ ಈ ವಿಶೇಷವಾದಂಥ ಕಾರ್ಯಕ್ರಮಕ್ಕೆ ಜಗತ್ತಿನಾದ್ಯಂತ ಬರ್ತಾ ಇರುವಂತ ಭಕ್ತರು ಯಾವ ರೀತಿಯಲ್ಲಿ ಭಾರತದ ಸಂಸ್ಕೃತಿಯನ್ನ ಆಶ್ರಯಿಸ್ತಾ ಇದ್ದಾರೆ, ಆರಾಧಿಸ್ತಾ ಇದ್ದಾರೆ ಅಂತ ನೋಡಿದ್ರೆ ಭಾರತೀಯರಾದ ಜನರಿಗೇನೆ ಈ ಸಂಸ್ಕೃತಿಯ ಬಗ್ಗೆ ನಂಬಿಕೆ ಹೊರಟೋಗ್ತಾ ಇದೆಯಲ್ಲ. ಯಾವ ಸನಾತನ ಧರ್ಮವನ್ನ ಸರ್ವನಾಶ ಮಾಡಬೇಕು ಅಂತ ಈಗ ತಮಿಳುನಾಡು ಭಾಗದಲ್ಲಿ ಸಚಿವರುಗಳು, ಮಂತ್ರಿಗಳು ಎಲ್ಲ ಹೇಳ್ತಾರೋ, ಆ ಸನಾತನ ಧರ್ಮ ಈ ನಾಡಿಂದು ಇಲ್ಲಿಗೆ ಬಂದು ಆ ಸನಾತನ ಧರ್ಮವನ್ನು ಆಚರಿಸಬೇಕು ಅಂತ ವಿದೇಶಿಯರು ಬರ್ತಾರಲ್ವ. ಇದಕ್ಕೆ ಇದನ್ನು ನೋಡಿ ಆದರೂ ಈ ಮೋದಿ, ಈ ರಾಹುಲ್ ಗಾಂಧಿ, ಈ ಕೋಮುವಾದ, ಈ ಹಿಂದುತ್ವ ಇದೆಲ್ಲವನ್ನ ಬಿಟ್ಟು ಸನಾತನ ಧರ್ಮದ ಶ್ರೇಷ್ಠತೆಯನ್ನು ಅರ್ಥ ಮಾಡಿಕೊಂಡ್ರೆ ನಿಜವಾಗ್ಲೂ ಆ ಮೋಕ್ಷ ಪ್ರಾಪ್ತಿ ಇದೆಲ್ಲವೂ ಕೂಡ ಆಗಬಹುದೇನೋ ಅಂತ ಅನ್ಸುತ್ತೆ. ಒಟ್ಟಾರೆ ಈ ಕುಂಭ ಅನ್ನುವಂಥದ್ದು ನಿಜಕ್ಕೂ ಒಂದು ಮಹತ್ವ, ಅದನ್ನು ಅರಿತರೆ ಮಾತ್ರ ಗೊತ್ತಾಗುತ್ತೆ ಅದರ ಶ್ರೇಷ್ಠತೆ ಏನು, ಅದರ ಮಹತ್ವ ಏನು ಅನ್ನೋದು ಅಂತ ಅನ್ನಿಸ್ತಾ ಇದೆ.
Very happy to be in India because I love India and very happy to be in the Kumbh Mela.
So you wear Indian get-up like bindi and dupatta. How was this experience?
Yes, because it's the sixth time for me in India.
Okay.
And even if I um, I have an husband, but I love uh, in uh, Bindi. Yes,
So how was the experience about Mahakumbh? Have you visited whole Kumbh Mela? Have you visited?
yes, Kumbh Mela.
How was that experience to visit there?
I stay four days in Kumbh Mela after Varanasi, um, Lucknow, uh, Agra, and so on.
I feel that it's very peaceful. I feel even with a lot of people, you know, every people is um, uh, pulsing, you know, the Kumbhamela. We can really feel the Kumbh, the Kumbhamela inside the bodies, you know.
Yes, we came here with the main purpose. <laughs> We came here under the guidance of our Gurudev, Om Vishnupad Ashtottara Shata Srimad Bhaktivedanta Madhusudana Goswami Maharaji. And with the purpose of preaching Sanatana Dharma, we want to share with people this knowledge. We brought Bhagavad Gita, um, uh, Prema Vivarta, Bhramara Gita, many spiritual books, these Paramahamsa Samhitas.
I'm very excited because it's such a huge opportunity to take part in this Kumbhamela, because it's very special and many people are coming. And I also, we brought something <laughs> for them as well, <laughs> like our books. We stay in Vrindavan, we have temple there. So that's why we came, we, we want to share these books, this knowledge, this Sanatana Dharma.
I feel very fortunate uh, to participate in this Mahakumbh Mela and also to participate in book distribution. We came here with this knowledge about Bhakti Yoga and uh, about Sanatan Dharma. And we want to share this. This is the path that our, our Gurudevs uh, teach us to really help the world to be in peace and be happy.